ಅಭಿಯಾನಕ್ಕೆ ತಾವು ದಯಮಾಡಿ ಒಂದು ಆದ್ಯತೆಯನ್ನು ಕೊಟ್ಟು ಕನ್ನಡ ಉಳಿಸುವ ನಿಟ್ಟಿನಲ್ಲಿ ತಾವೆಲ್ಲರೂ ಸಹಕಾರ ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ತೀವಿ. ಧನ್ಯವಾದ. ಈಗ ಸವಿತಾ ಮೇಡಮ್.
ನಮಸ್ಕಾರ. ಕರ್ನಾಟಕದಲ್ಲಿ ಕನ್ನಡ ಪರ ಹೋರಾಟಗಾರರು ಅಂತ ಹೇಳಿಕೊಂಡು ನಮ್ಮ ಕನ್ನಡಕ್ಕಾಗಿ ಬೀದಿ ನಿಂತ್ಕೊಂಡು ಇವತ್ತು ಯಾವ ಒಂದು ರೀತಿಯಲ್ಲಿ ಬೇಡುವ ಲೆವೆಲ್ಗೆ ಬಂದ್ಬಿಟ್ಟಿದ್ದೀವಿ ನಾವು ಅಂದ್ರೆ, ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ. ಹಾಗೆ
ಅಭಿಯಾನಕ್ಕೆ ತಾವು ದಯಮಾಡಿ ಒಂದು ಆದ್ಯತೆಯನ್ನು ಕೊಟ್ಟು ಕನ್ನಡ ಉಳಿಸುವ ನಿಟ್ಟಿನಲ್ಲಿ ತಾವೆಲ್ಲರೂ ಸಹಕಾರ ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ತೀವಿ. ಧನ್ಯವಾದ. ಈಗ ಸವಿತಾ ಮೇಡಮ್.
ನಮಸ್ಕಾರ. ಕರ್ನಾಟಕದಲ್ಲಿ ಕನ್ನಡ ಪರ ಹೋರಾಟಗಾರರು ಅಂತ ಹೇಳಿಕೊಂಡು ನಮ್ಮ ಕನ್ನಡಕ್ಕಾಗಿ ಬೀದಿ ನಿಂತ್ಕೊಂಡು ಇವತ್ತು ಯಾವ ಒಂದು ರೀತಿಯಲ್ಲಿ ಬೇಡುವ ಲೆವೆಲ್ಗೆ ಬಂದ್ಬಿಟ್ಟಿದ್ದೀವಿ ನಾವು ಅಂದ್ರೆ, ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ. ಹಾಗೆ.
ನಮ್ಮ ಕನ್ನಡ ನಾಡು ನುಡಿ ಜಲ ಇರುವಂತ ನಾಯಕರುಗಳು ಧ್ವನಿ ಎತ್ತಿದ್ರು, ಜೈಲಿಗೆ ಹೋಗಿ ಬಂದ್ರು, ಎಲ್ಲರ ಮೇಲೆ ಮೊಕದ್ದಮೆಗಳು ಹಾಯ್ದು. ಏನಾಗ್ತಿದೆ ಸರ್ಕಾರಕ್ಕೆ? ಸರ್ಕಾರ ಯಾಕೆ ಹಿಂಗ್ ಕುಂತಿದೆ? ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು, ತಾವು ವಿಚಾರವಂತರು, ತಮ್ಮ ಬಗ್ಗೆ ಅಪಾರವಾದಂತ ನಂಬಿಕೆ ಇದೆ, ಅಪಾರವಾದಂತ ಜನಪರ ಕಾಳಜಿ ಇರುವಂತ ಒಬ್ಬ ಮುಖ್ಯಮಂತ್ರಿ. ಇವತ್ತು ಯಾಕೆ ತಾವು ಕೈಕಟ್ಟಿ ಕಣ್ಮುಚ್ಚಿ ಇದೀರಿ ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಕೂಗು ನಮ್ಗೆ ಕೇಳಿಸೋ ತನಕ ನಮ್ಮ ಹೋರಾಟ ಇರುತ್ತೆ ಅಂತ ಹೇಳ್ತಾ ನಾನು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಹೋರಾಟ ಬಂಧುಗಳಿಗೆ ಮಾತೆ. ಜೈ ಕನ್ನಡಾಂಬೆ. ಬೆಟ್ಟಸ್ವಾಮಿಗೌಡರು ಮಾತಾಡ್ಬೇಕು.
ಆತ್ಮೀಯ ಕನ್ನಡದ ಮನಸ್ಸುಗಳೇ, ಕನ್ನಡದ ಬಗ್ಗೆ ಆತ್ಮೀಯ ಕನ್ನಡ ಮನಸ್ಸುಗಳೇ, ಕನ್ನಡದ ನೆಲ, ಜಲ, ಗಡಿ, ಭಾಷೆಯ ವಿಷಯವಾಗಿ ಕೇವಲ ಹೋರಾಟಗಾರರು ಮಾತ್ರ ಧ್ವನಿ ಎತ್ತಬೇಕು ಅಂತ ಏನಿಲ್ಲ, ಸಾರ್ವಜನಿಕರು ಸಹ ಧ್ವನಿ ಎತ್ತಬೇಕು. ಕನ್ನಡ ನಾಡಲ್ಲಿದ್ದೀರಿ, ಈ ನಾಡಿನ ಕಾವೇರಿ ನದಿ ನೀರು ಕುಡಿತಾ ಇದ್ರಿ, ಈ ನಾಡಿನ ರೈತರ ಊಟವನ್ನು ಮಾಡ್ತಾ ಇದ್ರಿ, ಈ ನಾಡಿನಲ್ಲಿ ನೆಲೆಸಿದ್ದೀರಿ ಅಂತ ಅಂದ್ರೆ ಪ್ರತಿಯೊಬ್ಬರು ಕನ್ನಡದ ಕಾಳಜಿಯನ್ನು ವಹಿಸಬೇಕಾಗ್ತದೆ. ಇವತ್ತು ಯಾವುದೋ ರಾಜ್ಯಗಳಿಂದ ಬಂದು ಇಲ್ಲಿ ದರ್ಬಾರ್ ಮಾಡ್ತಾರೆ, ಅಂಧ ದರ್ಬಾರ್ ಮಾಡ್ತಾ ಇದ್ದಾರೆ. ಇಂತಹ ಅಂಧ ದರ್ಬಾರ್ಗಳಿಗೆ ರಾಜ್ಯ ಸರ್ಕಾರ ಮತ್ತು BBMP ಕುಮ್ಮಕ್ಕು ಕೊಡುವಂತ ಒಂದು ಕೆಲಸವನ್ನು ಮಾಡ್ತಾ ಇದೆ. ಇವತ್ತೇನು ಒಬ್ಬ ಅಧಿಕಾರಿ ನಾಮಫಲಕವನ್ನ ಕೋಲಿನಿಂದ ಬೀಳಿಸುವ ಸಂದರ್ಭದಲ್ಲಿ ಆ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡ್ತಾರಲ್ಲ, ಮೂರ್ಖ ಮೂರ್ಖ BBMP ಆಯುಕ್ತರೇ ಅಥವಾ ಮೂರ್ಖ BBMP, ನಿಮ್ಗೆ ನಾಚಿಕೆ ಆಗ್ಬೇಕು. ನೀವೇ ಶಾಸನವನ್ನ ರಚನೆ ಮಾಡ್ತೀರಿ, ಸುಗ್ರೀವಾಜ್ಞೆಯನ್ನು ಹೊರಡಿಸ್ತೀರಿ, ರಾಜ್ಯಪಾಲರಿಂದ ಅಂಕಿತವನ್ನ ಪಡಿತೀರಿ. ಆ ಕನ್ನಡದಲ್ಲಿ ನಾಮಫಲಕ ಅಭಿಯಾನ ಮಾಡುವ ಸಂದರ್ಭದಲ್ಲಿ ಇವತ್ತೇನು 28ನೇ ತಾರೀಕು ಗಡುವನ್ನ ಗಡಿ ಒಳಗಡೆ ಎಲ್ಲ ನಾಮಫಲಕಗಳು ಕಡ್ಡಾಯವಾಗಿ ಕನ್ನಡದಲ್ಲಿ ಇರಬೇಕಾಗಿತ್ತು. BBMP ಅಧಿಕಾರಿ ಹೋದಂತ ಸಂದರ್ಭದಲ್ಲಿ ಆತನನ್ನ ಸಸ್ಪೆಂಡ್ ಮಾಡಿ.